ಗಿಡ ಇಟಕಾಳ ಗಿಡ ಇತ್ತು, ಅದ್ರ ಮಗ್ಗಲ ದೊಡ್ಡ ಗಿಡ ಅವ್ರ ತಾಯಿ ಗಿಡ ಇತ್ತು. ಆ ತಾಯಿ ಗಿಡ ಮಗ್ಗಲಕ್ಕೆ ಸಣ್ಣ ಗಿಡ ಇತ್ತಲ್ಲ, ಮಗಳು ಗುಡದಾಗ ಒಬ್ಬ ಕೊಡ್ಲಿ ತಗೊಂಡು ಬರಾಕತ್ತಿದ್ದ. ಕೊಡ್ಲಿ ತಗೊಂಡು ಬರುವಾಗ ಆ ಸಣ್ಣ ಗಿಡ ಅಳ್ಳಾಕತ್ತಂತ, ಕಣ್ಣಾಗ ನೀರು ಬಂತಂತ ಸಣ್ಣ ಗಿಡಕ್ಕ. ದೊಡ್ಡ ಗಿಡ ಕೇಳ್ತಿ, ಯಾಕೆ ಅಳ್ತೀಯ ಅಂತ ಮಗಳನ್ನ ಕೇಳ್ತಂತ ಸಣ್ಣ ಗಿಡನ್ನ. ಕೇಳಿದಾಗ, ಯವ್ವ ಒಬ್ಬ ಕೊಡ್ಲಿ ತಗೊಂಡು ಬರಾಕತ್ತಾನ, ಬಹುತೇಕ ನನ್ನ ಕಡ್ಯಾಕತ್ತಾನ, ನಮ್ಮನ್ನ ಕಡ್ಯಾಕ ಬರಾಕತ್ತಾನ, ಕೊಡ್ಲಿ ತಗೊಂಡು ಬರಾಕತ್ತಾನ ಅಂತಂದಾಗ ಅದು ಗಿಡ ಹೇಳ್ತಂತ, ಅಳಬೇಡ ಅಳಬೇಡ, ಯಾಕಂದ್ರ ನಮ್ಮನ್ನು ಕಡಿಯುವುದರಿಂದ ಅವನಿಗೆ ತೃಪ್ತಿ ಆಗುತ್ತಿತ್ತಂದ್ರೆ ಅವನಿಗೇನೂ ಅನ್ನೋದು ಬೇಡ, ಕಡಿಲವ. ಆದ್ರೆ ಒಂದು ಮಾತು ಒಂದು ಮಾತು ಆ ದೊಡ್ಡ ಗಿಡ ಸಣ್ಣ ಗಿಡಕ್ಕೆ ಹೇಳ್ತಂತ ಮಗಳಿಗೆ, ಏನಂತಂದ್ರೆ ಅವೇನು ಕೊಡ್ಲಿ ತಗೊಂಡು ಬರಾಕತ್ತಾನ, ಆ ಕೊಡ್ಲ್ಯಾಗ ನಮ್ಮ ಮಂದಿ ಐತನಂತ ಕೇಳ್ತತ್ತ. ಅವೇನು ಕೊಡ್ಲಿ ತಗೊಂಡು ಬರಾಕತ್ತಾನಲ್ಲ ನಮ್ಮನ್ನ ಕಡ್ಯಾಕ, ಸಣ್ಣ ಗಿಡ ಕಡ್ಯಾಕ, ದೊಡ್ಡ ಗಿಡ ಕಡ್ಯಾಕ, ಅವೇನು ಕೊಡ್ಲಿ ತಗೊಂಡು ಬರಾಕತ್ತಾನಲ್ಲ, ಆ ಕೊಡ್ಲಿ ತಗೊಂಡು ಬರಾಕತ್ತಾನಲ್ಲ, ಅವನು ಕೊಡ್ಲ್ಯಾಗ ನಮ್ಮ ಮಂದಿ ಏನಾರ ಐತೇನು ಅಂದ್ರೆ ಕಾವತ್ತೇನು ಕಟ್ಟಿಗಿ ಅಂತ ಕೇಳಿದಾಗ, ಹೌದು ಐತಿ, ಹಂಗಾರ ನಮ್ಮ ಸರ್ವನಾಶ ಆಗೇ ಬಿಡ್ತದ ತಗೋ ಅಂತ ಅದ್ ಗಿಡ. ಯಾಕಂತಂದ್ರ ಆ ಕೊಡ್ಲ್ಯಾಗ ಕಟ್ಟಿಗಿ ಕಾವ ಅನ್ನೋದು ಕಟ್ಟಿಗಿತ್ತಂದ್ರ ನಮ್ಮನ್ನ ಕಡ್ಯಾಕ ಬರ್ತದ, ಇಲ್ಲ ಅಂದ್ರೆ ಕಡ್ಯಾಕ ಬರಂಗಿಲ್ಲ. ಹಂಗ ಜಗತ್ತಿನೊಳಗ ನಮಗ ಯಾರು ಮುಳ್ಳಾಗತ್ತಾರಂದ್ರ ನಮ್ಮವರೇ. ನಮಗ ಯಾರು ಮುಳ್ಳಾಗತ್ತಾರಂದ್ರ, ನಮ್ಮನ್ನ ಯಾರು ಸರ್ವನಾಶ ಮಾಡಾಕ ನೋಡ್ತಾರಂದ್ರ ನಮ್ ಕೂಡ ಇರಾವ್ರ ಫಸ್ಟ್ ನಮ್ಮನ್ನ ಅಳಗಾಲ ಮಾಡಾಕ ನೋಡ್ತಾರ ತಾಯಂದಿರ. ಹಂಗ ಆ ಗಿಡ ಹೇಳ್ತಂತ. ಕಾರಣ ಏನು ಅಂತಂದ್ರ, ಇನ್ನೊಬ್ಬರಿಗೆ ಉಪಕಾರಿ ಆಗಬೇಕಾಗಿತ್ತು ಅಂತಂದ್ರ ನಮ್ಮ ಬದುಕು ಇನ್ನೊಬ್ಬರಿಗೆ ಮಾದರಿ ಆಗತ್ತದ ತಾಯಂದಿರ, ಮಾದರಿ ಆಗತ್ತದ. ಬಹುತೇಕ ನಮ್ಮಿಂದ ನಮ್ಮಿಂದ ಇನ್ನೊಬ್ಬರ ಕಣ್ಣೊಳಗ ಒಂದು ಹನಿ ನೀರು ಬಂದಿರಬಾರದು. ಸಾಧ್ಯ ಆದ್ರೆ ಸಾಧ್ಯ ಆದ್ರೆ ಯಾರ ಕಣ್ಣೊಳಗ ನೀರು ಬರ್ತಿರ್ತಾವಲ್ಲ ಅವರ ಕಣ್ಣೀರಿನ ಹಣಿಯನ್ನ ಒರೆಸೋ ಕೆಲಸ ಮಾಡಬೇಕೆ ವಿನಃ ಅವರಿಗೆ ಮತ್ತಷ್ಟು ನೋವು ಕೊಟ್ಟು ಅವರಿಗೆ ಮತ್ತಷ್ಟು ನೋವು ಕೊಟ್ಟು ಅವರಿಗೆ ಪಾತಾಳಕ್ಕೆ ತುಳಿಯತಕ್ಕಂಥ ಕೆಲಸ ನಾವೆಂದೂ ಮಾಡಬಾರದು. ಶರಣರು ಹೆಂಗ ಬದುಕಿದ್ರು ಅಂತಂದ್ರೆ ಅವರ ಜೀವನವೇ ಪರೋಪಕಾರ, ಅವರ ಜೀವನವೇ ದಾಸೋಹ, ಅವರ ಜೀವನವೇ ಕಾಯಕ, ಅವರ ಜೀವನವೇ ಇಡೀ ವಿಶ್ವಕ್ಕೆ ಒಂದು ಸಂದೇಶ, ಅವರ ಜೀವನವೇ ವಿಶ್ವಕ್ಕೆ ಒಂದು ಸಂದೇಶ. ಹಂಗ ಬದುಕಿ ಹೋದರು ನಮ್ಮೆಲ್ಲ ಪೂರ್ವಜರು.
ನೀನು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ. ನೋಡ್ರಿ, ಮಹಾತ್ಮರು, ಸಂತರು, ಶರಣರು ಎಲ್ಲಿ ಪಾದ ಇಡ್ತಾರ ಅವರ ಪಾದ ಇಟ್ಟದ ನೆಲ ಸುಕ್ಷೇತ್ರ ಆಗುತ್ತದ. ಈ ಚಿಮ್ಮಡ ಗ್ರಾಮ ಇಷ್ಟು ಪವಿತ್ರ ಆಗಬೇಕಾಗಿತ್ತು ಅಂತಂದ್ರ, ರಾಜ್ಯದಾದ್ಯಂತ ಚಿಮ್ಮಡದ ಕಿಚಡಿ ಅಂತ ಹೆಸರು ಬರಬೇಕಾಗಿತ್ತು ಅಂದ್ರ, ಎಲ್ಲಿಂದನೋ ಎಲ್ಲಿಗೋ ಹೋಗತಕ್ಕಂತ ಅಲ್ಲಮ ಪ್ರಭುಗಳು ಇಲ್ಲಿ ಪಾದ ಹಾಕಿ ಹೋಗ್ಯಾರಂತ ತಿಳ್ಕೊಂಡು ಕರ್ನಾಟಕದ ಇತಿಹಾಸದೊಳಗೆ ಚಿಮ್ಮಡ ಗ್ರಾಮದ ಹೆಸರು ಉಳೀತು. ಅವರೇ ಇಲ್ಲಿ ಬಂದಿರ್ಲಿಲ್ಲ ಅಂದ್ರ ಪ್ರಭುದೇವರ ದೇವಸ್ಥಾನ ಎಲ್ಲಿರ್ತಿತ್ತು? ಪ್ರಭುದೇವರ ಶ್ರೀಮಠ ಎಲ್ಲಿರ್ತಿತ್ತು? ಶ್ರೀಗಳು ಇಲ್ಲಿ ಎಲ್ಲಿ ಬರ್ತಿದ್ರು? ಕಾರಣ ಏನು ಅಂತಂದ್ರ, ನೀನು ಒಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ. ನೀವು ಯಾವ ಮನ್ಯಾಗ ಪಾದ ಇಡ್ತೀರಿ, ನಿಮ್ಮ ನೀವು ಯಾರ ಮನ್ಯಾಗ ಹೆಜ್ಜೆ ಇಡ್ತೀರಿ, ಆ ಮಣಿ ಬೆಳಿಬೇಕು, ಆ ಮಣಿ ಕೀರ್ತಿವತ್ ಆಗಬೇಕು. ಆದ್ರೆ ನಾವು ಯಾರ ಮನ್ಯಾಗ ಕಾಲು ಇಡ್ತೀವಿ, ಪಾದ ಇಡ್ತೀವಲ್ಲ, ಆ ಮಣಿ ಹಾಳಾಗಬಾರ್ದು, ಆ ಮಣಿ ಹಾಳಾಗಬಾರ್ದು. ಹಂಗ ಶರಣರು, ನೀನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಎಷ್ಟು ಚಂದ ಬರೀತಾರ ಶರಣರು. ಹಂಗ ಹನ್ನೆರಡನೇ ಶತಮಾನದ ಶರಣರು ಅವ್ರು ಹೆಂಗ ಬದುಕಿದ್ರಂತಂದ್ರ, ಅವರ ಬದುಕೇ ಜಗತ್ತಿಗೆ ಒಂದು ಸಂದೇಶ, ಅವರ ಬದುಕೇ ಜಗತ್ತಿಗೆ ಒಂದು ಮಾರ್ಗದರ್ಶನ. ನಾಳೆಗೆ ನಾಡದ ಬೇಕಂತ ತಿಳ್ಕೊಂಡು ಎಂದೂ ಇಟ್ಟುಕೊಳ್ಳೋರಲ್ಲ, ಯಾವತ್ತೂ ದಾಸೋಹ ಅವರ ಮಣಿಯೊಳಗೆ. ಬಸವಣ್ಣವರು ಒಬ್ಬರೇ ಅಲ್ಲ, ಹನ್ನೆರಡನೇ ಶತಮಾನದೊಳಗೆ ಎಷ್ಟು ಶರಣರಿದ್ರಲ್ಲ, ಅವರ ಎಲ್ಲಾ ಶರಣರ ಮಣಿಯೊಳಗೂ ಪ್ರತಿನಿತ್ಯ ದಾಸೋಹ, ಪ್ರತಿನಿತ್ಯ ಪರೋಪಕಾರ. ನಿಮ್ಗೆ ಗೊತ್ತಿರ್ಬೇಕ್ರಿ, ನಾವು ಹುಟ್ಟಿ ಬಂದದ್ದನ್ನ ಅದಕ್ಕೆ ಬಂದೀವಿ. ಒಬ್ರು ಶರಣರು ಬರೀತಾರೆ, ಏನು? ಪರೋಪಕಾರಾರ್ಥಮಿದಂ ಶರೀರಂ. ಈ ನಮ್ಮ ಶರೀರ ಪರಮಾತ್ಮ ಎದಕ್ಕೆ ಕೊಟ್ಟಾನಂತಂದ್ರ, ಇನ್ನೊಬ್ಬರಿಗೆ ಒಳ್ಳೇದು ಮಾಡಕ ಕೊಟ್ಟಾನೋ ಪುಣ್ಯಾತ್ಮ, ಇನ್ನೊಬ್ಬರಿಗೆ ನಿಂದ ಮಾಡಕ ಕೊಟ್ಟಿಲ್ಲ, ಇನ್ನೊಬ್ಬರಿಗೆ ಬೈಯಾಕ ಕೊಟ್ಟಿಲ್ಲ, ಇನ್ನೊಬ್ಬರಿಗೆ ನೋವು ಕೊಡಾಕ ಈ ಶರೀರ ಬಂದಿಲ್ಲ. ಎಷ್ಟು ಸಾಧ್ಯ ಆಗುತ್ತದ ಅಷ್ಟು ಉಪಕಾರ ಮಾಡ್ಬೇಕು. ನೀವು ಬೇಕಾದ್ರೆ ನಿಮ್ಮ ಮಣಿ ಮುಂದೆ ನಿಮ್ಮ ಹೊಲದಾಗ ಗಿಡ ಅದು ಹಚ್ಚಿರ್ತೀರಿ, ಸ್ವಲ್ಪ ಗಿಡ ನೋಡಿ ಬದುಕಕ್ಕೆ ಕಲಿಬೇಕು ನಾವು. ಈ ಹರಿಯುವ ನೀರು, ಆ ಹರಿಯುವ ನೀರನ್ನ ನೋಡಿ ಬದುಕಾಕ ಕಲಿಬೇಕು ನಾವು. ಅವೆಲ್ಲ ಪರೋಪಕಾರ ರೂಪದೊಳಗ ಬದುಕಿದಾವೆ. ಅದಕ್ಕೆ ಒಬ್ಬರು ಕವಿಗಳು ಬರೀತಾರೆ, ಪರೋಪಕಾರಾಯ ಫಲಂತಿ ವೃಕ್ಷ. ನೋಡ್ರಿ, ಈ ಗಿಡಗಳು ಜಗತ್ತಿನೊಳಗೆ ಎಷ್ಟು ಗಿಡಗಳದಾವಲ್ಲ, ಎಷ್ಟು ಹಣ್ಣಿನ ಗಿಡ ಅದಾವಲ್ಲ, ಅವೆಲ್ಲ ಗಿಡಗಳು ಹಣ್ಣು ತುಂಬಿಕೊಂಡು ನಿಂದಿರ್ತಾವ. ಮಾವಿನಕಾಯಿ ಸುಗ್ಗಿ ಈಗ ಪ್ರಾರಂಭ ಆಗ್ಯದ, ಬರಕತ್ತಾವ ಈಗ. ಮಾವಿನಕಾಯಿ, ಮಾವಿನ ಗಿಡ ಹೆಂಗ ಮಾವಿನಕಾಯಿ ಆಗತ್ತದ, ಟೊಂಗಿನ ಮುರ್ಕೊಂಡು ಬೀಳ್ಬೇಕೇನೋ ಅನ್ನುವಷ್ಟು ದೊಡ್ಡ ದೊಡ್ಡ ಮಾವಿನಕಾಯಿ ಆಗ್ತಾವ. ಅವು ಆಪೂಸ್ ಮಾವಿನಕಾಯಿ, ಅವೇನೋ ಎಷ್ಟು ವೆರೈಟಿ ಇದಾವ ನೋಡ್ರಿ. ದೊಡ್ಡ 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 ಮಾವಿನಕಾಯಿ ಆಗಿ ಗಿಡ ತುಂಬಿಕೊಂಡು ನಿಂದಿರ್ತದ. ಹುಂಚಿನಕಾಯಿ ಹುಂಚಿ ಗಿಡ ತುಂಬಿಕೊಂಡು ನಿಂದಿರ್ತದ. ಚಿಕ್ಕು ಕಾಯಿ ಚಿಕ್ಕು ಗಿಡ ಚಿಕ್ಕು ಕಾಯಿ ತುಂಬಿಕೊಂಡು ನಿಂದಿರ್ತದ. ಆದ್ರೆ ಜಗತ್ತಿನೊಳಗೆ ಯಾ ಗಿಡನೂ ಒಂದು ಹಣ್ಣು ತನ್ನು ತಾ ತಿಂದಿಲ್ಲ. ಗಿಡದ ಮುಂದೆ ಹೋಗಿ ನಿಂತು ಕೇಳಿರ್ಬೇಕಾರ, ಅಲ್ಲ ನಿನಗ ಒಂದು ಗಿಡನ ಒಂದು ಹಣ್ಣುನು ತಿನ್ನಕ ಬರಂಗಿಲ್ಲ, ನಿನಗ ಒಂದು ಹಣ್ಣುನು ತಿನ್ನಕ ಬರಂಗಿಲ್ಲ. ಆದ್ರ ಎಷ್ಟು ಹಣ್ಣು ತುಂಬಿಕೊಂಡು ನಿಂತಿ ಅಂತಂದ್ರ ಸಾವಿರ ಸಾವಿರ ಹಣ್ಣು ತುಂಬಿಕೊಂಡು ನಿಂತಿಯಲ್ಲ, ಯಾಕಂತ ಕೇಳಿದ್ರ ಆ ಗಿಡ ಹೇಳ್ತದ, ಮಂದಿಗೆ ಹಣ್ಣು ಕೊಡುವುದ್ರೊಳಗ ನನಗ ಬಹಳ ತೃಪ್ತಿ ಅದ. ನನ್ನ ಗಿಡದಾನ ಹಣ್ಣ ಇನ್ನೊಬ್ಬರು ಹರ್ಕೊಂಡು ತಿನ್ನುದ್ರೊಳಗ ನನಗ ಬಹಳ ತೃಪ್ತಿ ಅದ. ನಾನಾ ಗಿಡ ನಾನಾ ಹಣ್ಣು ತಯಾರು ಮಾಡಿ ನಾನಾ ತಿನ್ನುವುದ್ರೊಳಗ ನನಗಟ್ಟು ತೃಪ್ತಿ ಇಲ್ಲ ಅಂತ ಗಿಡ ಹೇಳ್ತದ. ಎಷ್ಟು ಹಣ್ಣಾದ್ರೂ ಎಳ್ನೀರು ಕುಡಿತೀರಿ ಒಂದು ಸಾವನ ಹೋಗಾಗ ಬರಾಗ. ನೋಡ್ರಿ ಹೆಂಗ ಗಿಡ ತಯಾರು ಮಾಡ್ಯದ ನಿಮ್ಸಲಾಗಿ ಎಳಿನೀರ. ಪರೋಪಕಾರಾಯ ಫಲಂತಿ ವೃಕ್ಷ. ಗಿಡಗಳು ಮತ್ತು ಮಾವಿನ ಗಿಡ ಬಹಳಟ ಕಾಯಾಗಿರ್ತಾವಲ್ರಿ. ಮಾವಿನಕಾಯಿ ಹರ್ಯಾಕ್ ಹೋದ್ರಿ ಅಂದ್ರ, ಮಾವಿನಕಾಯಿ ಹರ್ಯಾಕ್ ಹೋದ್ರಿ ಅಂದ್ರ ಆ ಗಿಡ ಬರ್ರಿ ಸಮೀಪಕ್ಕೆ ನೋಡೋಣ ಅಂತ ಬಡಿಗೆ ತಗೊಂಡು ನಿಂದಿರ್ತದೇನ ಗಿಡ ಅದು. ನೀವು ಹೆಂಗಂತಂದ್ರ ಆ ಗಿಡಕ್ಕೆ ಹೋಗಿ ಪ್ರೀತಿಯಿಂದ ನುಚ್ಚನಿಕೆ ಹೆಚ್ಚಿ ಅದಕ್ಕೆ ನೋವಾಗಲಾರ್ದಂಗ ಗಿಡ ಮಾವಿನಕಾಯಿ ಹರ್ಕೊಳ್ಳಂಗಿಲ್ಲ. ದೂರ ನಿಂತು ಏನ್ ಮಾಡ್ತೀರಿ? ಕಲ್ಲುಗಿತೀರಿ. ಕಲ್ಲ ದೂರ ನಿಂತ ಕಲ್ಲುಗಿತೀರಿ. ಸಣ್ಣ ಗಿಡ ಇತ್ತಂತೊಂದು ಇಟಕಾಳು ಗಿಡ, ಸಣ್ಣ ಗಿಡ. ನಾವು ಇನ್ನೊಬ್ಬರಿಗೆ ಎಷ್ಟು ಸಾಧ್ಯ ಆಗುತ್ತದ ಅಷ್ಟು ಉಪಕಾರ ಮಾಡ್ಬೇಕು, ಒಳ್ಳೇದು ಮಾಡ್ಬೇಕು. ಗಿಡ ಅಷ್ಟು ಹಣ್ಣು ಅಷ್ಟು ಹಣ್ಣು ಕೊಡ್ತದಲ್ಲ, ದೂರ ನಿಂತು ಕಲ್ಲು ಒಗದ್ರುನು ಕಲ್ಲು ಒಗದ್ರುನು ಅದೇನ್ ಮಾಡ್ತದಂತಂದ್ರ ನಮಗ ಎರಡೆರಡು ನಾಲ್ಕು ನಾಲ್ಕು ಗಿಡ ಕೊಡ್ತದ, ಹಣ್ಣು ಕೊಡ್ತದ. ನಿಮ್ಗೆ ಗೊತ್ತಿರ್ಬೇಕು, ಇಲ್ಲಿ ಬೆಳಗಾವದೊಳಗ ಒಂದ್ ದೊಡ್ಡ ಹಾಸ್ಪಿಟಲ್ ಅದ ನೋಡ್ರಿ. ಬೆಳಗಾವದೊಳಗ ಒಂದ್ ದೊಡ್ಡ ಹಾಸ್ಪಿಟಲ್ ಅದ. ಯಾರ್ದು ಅಂತಂದ್ರ ಕೆ ಎಲ್ ಇ ಸೊಸೈಟಿ. ಅದರ ಸಂಸ್ಥಾಪಕರು ಒಂದು ಆರೇಳು ಮಂದಿ ಅದಾರ ಮೊದಲು. ಈಗೇನ್ ಕೆ ಎಲ್ ಇ ಸೊಸೈಟಿ ಅದಲ್ಲ, ಕೆ ಎಲ್ ಇ ಹಾಸ್ಪಿಟಲ್ ಬೆಳಗಾವದೊಳಗ, ಅದರ ಸಂಸ್ಥಾಪಕರು ಒಂದು ಎಂಟತ್ತು ಮಂದಿ ಸಂಸ್ಥಾಪಕರು ಅದಾರ. ಅದರೊಳಗ ಮೂಲ ಸಂಸ್ಥಾಪಕರು ಯಾರು ಅಂತಂದ್ರ ಲಿಂಗರಾಜ್ ದೇಸಾಯಿ ಅವರಂತ ತಿಳ್ಕೊಂಡು, ಲಿಂಗರಾಜ್ ದೇಸಾಯಿ ಅವರಂತೇಳಿ ಆ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದವರು. ಮೊದಲು ಲಿಂಗರಾಜ ದೇಸಾಯಿ ಅವರು ಬಹಳ ದೊಡ್ಡ ಶ್ರೀಮಂತರು. ಅವತ್ತಿನ ಕಾಲದೊಳಗ ಗೌಡರಿಗೆ ಸಾಕಷ್ಟು ಆಸ್ತಿ ಇದ್ದು, ಕುಲಕರ್ಣಿಯರಿಗೆ ಸಾಕಷ್ಟು ಆಸ್ತಿ ಇದ್ದು, ಅವರು ಮ್ಯಾಗಿನವರು ದೇಸಾಯಿ ಅವರು. ಬಹುತೇಕ ಅವರಿಗೆ ಒಂದೊಂದು ಜಿಲ್ಲಾನ ಅವ್ರ ಕೈಯಾಗಿದ್ದಂಗ ಅಷ್ಟು ಸಾವಿರಾರು ಎಕರೆ ಜಮೀನು ಅವರಿಗೆ, ಲಿಂಗರಾಜ ದೇಸಾಯಿ ಅವರಿಗೆ. ಬಹಳ ಒಳ್ಳೆ ಮನುಷ್ಯರು ಲಿಂಗರಾಜ ದೇಸಾಯಿ ಅವರು. ಬಿಳಿ ದೋತರ, ಬಿಳಿ ಅಂಗಿ, ಬಿಳಿ ಟೊಪಿಗೆ. ಹೆಂಗಂತಂದ್ರ ಅವರೆಲ್ಲರ ಲಿಂಗರಾಜ ದೇಸಾಯಿ ಅವ್ರು ಹೊಂಟ್ರು ಅಂತಂದ್ರ ಹಿಂದ ನಾಲ್ಕೈದು ಗಾಡಿ, ಮುಂದ ನಾಲ್ಕೈದು ಗಾಡಿ, ಒಬ್ಬ ಮಂತ್ರಿ ಹೋಗಂಗ ಹೋಗ್ತಿದ್ರು. ಅಷ್ಟು ಗೌರವ ಇತ್ತು ಅವನಿಗೆ. ನಾವು ನಮ್ಮೂರೊಳಗ ಗೌರವ ಉಳಿಸ್ಕೋಬೇಕಾಗಿತ್ತಂದ್ರ, ನಮ್ಮ ಕಿಮ್ಮತ್ತು ಉಳಿಸ್ಕೋಬೇಕಾಗಿತ್ತಂದ್ರ, ನಮ್ಮ ಮರ್ಯಾದೆ ಉಳಿಸ್ಕೋಬೇಕಾಗಿತ್ತಂದ್ರ, ನಾವು ಹೆಂಗ ಬದುಕಬೇಕಂದ್ರ ಇನ್ನೊಬ್ಬರಿಗೆ ಎಂದೂ ಕೆಟ್ಟದ್ದು ಮಾತಾಡಬಾರದು. ಎಷ್ಟು ಸಾಧ್ಯ ಆಗುತ್ತದ ಅಷ್ಟು ನಾವು ಉಪಕಾರ ಮಾಡಿದೀವಿ ಅಂದ್ರೆ ಜನ ನಮ್ಮನ್ನ ಗೌರವಿಸ್ತಾರೆ, ಇಲ್ಲ ಅಂದ್ರೆ ಇಲ್ಲ. ಲಿಂಗರಾಜ ದೇಸಾಯಿ ಅವರು ಕೂಡ P S I P S I ಗಾಡಿ ಇರ್ತಿತ್ತು, ಎಸ್ ಪಿ ಗಾಡಿ ಇರ್ತಿತ್ತು, ನೋಂದಣಾಧಿಕಾರಿ ಗಾಡಿ ಇರ್ತಿತ್ತು. ಹತ್ತು ಹದಿನೈದು ಅಧಿಕಾರಿಗಳು ಯಾವತ್ತು ಲಿಂಗರಾಜ ದೇಸಾಯಿ ಅವರು ಕೂಡ ಅಡ್ಡಾಡ್ತಿದ್ರು. ಅರವತ್ ಎಪ್ಪತ್ ಎಂಬತ್ತು ವರ್ಷದ ವಯೋವೃದ್ಧ ಲಿಂಗರಾಜ ದೇಸಾಯಿ ಅವರು ಒಂದಿನ ಹೊಲಕ್ಕೆ ಹೋಗಿ ಬರೋಣ ಅಂತ ತಿಳ್ಕೊಂಡು ಹೊಲಕ್ಕೆ ಬಂದ್ರಂತ. ರೋಡ್ ದಂಡಿಗೆ ಮನಗಂಡ ದೊಡ್ಡ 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 ಮಾವಿನ ಗಿಡ ಇದ್ದು ಅಂತ್ರಿ ಲಿಂಗರಾಜ ದೇಸಾಯಿ ಅವರು. ದೊಡ್ಡ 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 ಮಾವಿನ ಗಿಡಗಳು. ಆ ಮಾವಿನ ಗಿಡಗಳಕ್ಕ ಹೋಗೋ ಸಂದರ್ಭದೊಳಗ ನಡಬಾರ್ಕ ನಡ್ಕೋತ ಹೊಂಟಿದ್ದಾರೆ ಲಿಂಗರಾಜ ದೇಸಾಯಿ ಅವರು. ಅಚಕ ಇಚಕ ಮಣಗಂಡ ಮಂದಿ ಬರ್ತಿತ್ತು, ನಡಬಾರ್ಕ ಮಾತು ಹೇಳ್ಕೋತ ಹಂಗ ಹೊಕ್ಕಿದ್ರು. ಅದು ಆವತ್ತೇನಾಗಿತ್ತಂದ್ರ ಅವ್ರ ಹೊಲ್ದಾಗ, ಅವ್ರ ಹೊಲಕ್ಕ ಒಬ್ಬ ಬಡವಿ ಹೆಣ್ಮಗಳು, ಬಹಳ ಬಡತನದಿಂದ ಬಳಲ್ತಕ್ಕಂತ ಹೆಣ್ಮಗಳು, ಆಕಿ ಅವ್ರ ಹೊಲದಾಗ ಕೆಲಸಿಗೆ ಬಂದಿದ್ಲು. ಕಸ ತೆಗ್ಯಾಕೋ, ಕಳೆ ತೆಗ್ಯಾಕೋ, ಒಡ್ಡುಗ್ಯಾಕೋ, ಏನೋ ತೆಗ್ಯಾಕ ಒಟ್ಟು ಕೆಲಸಕ್ಕೆ ಬಂದಿದ್ಲು. ಆಕಿದ ಒಂದು ಗಂಡ ಮಗ ಇತ್ತು. ಆಕಿ ಗಂಡ ಸತ್ತಿದ್ದ. ಆ ಗಂಡ ಸತ್ರ ಯಾರ ಸಲುವಾಗಿ ಬದುಕಿದ್ಲು ಅಂತಂದ್ರ ಮಗನ ಸಲುವಾಗಿ. ನಾನು ನನ್ನ ಗಂಡ ಸತ್ರ ನನ್ನ ಮಗನ ಸಾಲಿ ಕಲಿಸಿ ದೊಡ್ಡ ಅಧಿಕಾರಿಯನ್ನಾಗಿ ಮಾಡ್ಬೇಕಂತ ತಿಳ್ಕೊಂಡು ಅವರವು ದೊಡ್ಡ ಕನಸು ಕಟ್ಟಿಕೊಂಡಿದ್ಲು. ಒಬ್ಬ ಮಗ ನನ್ನ ಗಂಡ ಸತ್ತಾನ, ಚಂದ ಸಾಲಿ ಕಲಿಸ್ಬೇಕಂತ ತಿಳ್ಕೊಂಡು ರಾತ್ರಿ ಹಗಲಿ ಅನ್ಲಾರ್ದ ದುಡಿತಿದ್ಲು ಪಾಪ ಅವರವ್ವ, ಆ ಹುಡುಗನವ್ವ. ದೇಸಾಯಿ ಅವ್ರ ಹೊಲಕ್ಕೆ ಕೆಲ್ಸಕ್ಕೆ ಬಂದಾಳ. ಅವತ್ತು ರವಿವಾರ ಇತ್ತು ರೀ. ರವಿವಾರ ಇತ್ತು. ಆ ಹುಡುಗ ಸಾಲಿಗೆ ಹೋಗಿದ್ದಿಲ್ಲ. ನಾಲ್ಕನೇ ತ ಐದನೇ ತ ಸಾಲಿಗೆ ಹೋಗ್ತಿತ್ತದು. ರವಿವಾರ ಸಾಲಿ ಸೂಟಿ ಅಂದ ಕೂಡಲೇ, ಈಗ ಮುಂಜಾನೆ ಎದ್ದ ಕೂಡಲೇ ದಿವಸ ಏನ್ ಮಾಡ್ತಿದ್ಲು ಅಂದ್ರೆ, ಬಾಜು ಮನ್ಯಾನವ್ರು ಬಾಜು ಮನ್ಯಾಗ ಬುತ್ತಿ ಕಟ್ಟಿ ಇಟ್ಟು ಹೋಗಿದ್ಲ ಆ ಹುಡುಗಗ. ಚಂಜಿಕೆ ಬರ್ತಿದ್ಲು ಕೆಲ್ಸಕ್ಕೆ ಹೋದಕಿ, ಮಂದಿ ಮನ್ಯಾಗ ಬುತ್ತಿ ಕಟ್ಟಿ ಇಟ್ಟು ಹೋಗ್ತಿದ್ಲು ದಿವ್ಸ. ಯಪ್ಪ ನೀ ಸಾಲಿ ಬಿಟ್ಟು ಬಂದ ಕೂಡಲೇ ಅವ್ರ ಮನ್ಯಾಗ ಬುತ್ತಿ ಇಟ್ಟಿರ್ತನು, ಊಟ ಮಾಡು ಅಂತ ಹೇಳಿ ಹೋಗುತ್ತಿದ್ಲು. ಅವತ್ತು ರವಿವಾರ ಸಾಲಿ ಇದ್ದಿದ್ದಿಲ್ಲ. ಆ ಹುಡುಗ ಜಗಳ ತೆಗಿತು, ಯವ್ವ ನಾನು ಬರ್ತೀನಿ ನಿನ್ಗೋಡ, ಏ ಬ್ಯಾಡು, ಅಲ್ಲಿ ಬಾವಿ ಇರ್ತಾವ, ಕೆಟ್ಟ ಬಿಸಿಲದ, ಮುಳ್ಳು ಇರ್ತಾವ, ಕಂಟಿರ್ತಾವ, ನೀನ್ ಒಂದೇ ತವದಲ್ಲಿ ಕೂಡಿರ್ತಿ, ಅಲ್ಲೇ ಇಲ್ಲೇ ಎಲ್ಲ ಕಡೆ ಅಡ್ಡಾಡ್ಕೋತ ಹೋಗವ, ಬ್ಯಾಡಪ್ಪ ಇಲ್ಲೇ ಮನ್ಯಾಗ ನಿನ್ ಬುತ್ತಿ ಇಡ್ತನು ಆರಾಮಿರಂತಂದ್ರ ಆ ಹುಡುಗ ಒಟ್ಟ ಕೇಳಿಲ್ಲ. ನಾ ಬರತ್ತೀನಿ ಅವ. ಇವ್ ನಿಮ್ಮ ಹುಡುಗರು ಹಿಂಗ ನೋಡ್ರಿ ಬಾಳ ಕಾಡ್ತಿರ್ತಾವ. ಎಲ್ಲರ ಯಾರ ಮನೆ ಮುಂದರ ಇಬ್ರು ಮೂರು ಮಂದಿ ಕೂತ್ ಮಾತಾಡ್ತಿರ್ಬೇಕ ಸಣ್ಣಂಗೆ ಗುಣು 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 ಗುಣು. ಆಗ ಸಾಲಿ ಬಿಟ್ಟು ಹುಡುಗ ಬರ್ತದ, ಬಂದು ನಿಮ್ ಹಿಂದೆ ಕೂತ ನಿಮ್ದು ಹಿಂಗ ಅರಿವಿ ಹಿಡದು ಸೀರೆ ಹಿಡದು, ಯಾವ ಹಸುವಾಗ್ಯಾವ, ಯಾವ ಹಸುವಾಗ್ಯದ, ಏ ಹೋಗದೇನ್ ತಟ್ಟಿ ತಂದಿ ನೆನಿಲ್ಲಿ, ಅಲ್ಲೇ ಮನ್ಯಾಗದ ಹೋಗು. ಹ್ಞೂ ಹ್ಞೂ ಹೋಗಂಗಿಲ್ಲ. ನಿನಗರ ಮಾತಿನ ರುಚಿ, ಎದ್ದು ಹೋಗಬಾರ್ದನ್ನೋ ಹಂಗ ಅಷ್ಟು ಮಾತಿನ ರುಚಿ ಅವ್ರು ಕೂಡ ಮಾತಾಡೋದು ಕುಂತಿರ್ತಿ. ಆ ಹುಡುಗ ಮತ್ತ ಓಡಿ ಬಂದರು, ಹ್ಞೂ ಅಲ್ಲೇ ಹೋಗು ಅಲ್ಲೇ ಹೋಗು ಮನ್ಯಾಗೈತೆ ಹೋಗು, ಅಟ್ಟು ಕಾಡ್ತಿರ್ತಾವ. ಆದ್ರೂ ನಮ್ಮವುಗಳು ಮಗಳ ಮ್ಯಾಗ ಎಷ್ಟು ಪ್ರೀತಿ, ಮಗಳ ಮೇಲೆ ಎಷ್ಟು ಪ್ರೀತಿ. ತಾಯಂದಿರ, ನಿಮ್ಮ ಬದುಕನ್ನು ಯಾರ ಸಲುವಾಗಿ ತೈತಿರಿ ಗಂಧ ತೇದಂಗ ಅಂತಂದ್ರ ನಿಮ್ಮ ಮಕ್ಕಳ ಸಲುವಾಗಿ, ನಿಮ್ಮ ಮಕ್ಕಳ ಸಲುವಾಗಿ ಅಂತಿರ್ತೀರಿ ನೋಡ್ರಿ. ನೀವು ನೀವು ಕಿವ್ಯಾಗ ಬಂಗಾರ ಹಾಕೊಂಡಿರಲ್ಲ, ಕೊಳ್ಳಾಗ ಬಂಗಾರ ಹಾಕೊಂಡಿರಲ್ಲ, ಮುಂಗನ್ಯಾಗ ಬಂಗಾರ ಹಾಕೊಂಡಿರಲ್ಲ. ನಿಮ್ ಮಗಳು ಬಂದು ನಿಮ್ ಮಗಳು ಬಂದು ನಿಮ್ಮ ಮುಂದೆ ಕುಂತ, ಯವ್ವ ನಿನ್ ಕಿವ್ಯಾಗ ಎಷ್ಟು ಚಂದಾಗ್ಯದ ನೋಡು ಬಂಗಾರ, ನಿನ್ ಕೊಳ್ಳಾಗ ಎಷ್ಟು ಚಂದಾಗ್ಯದ ನೋಡು ಬಂಗಾರ, ಯವ್ವ ಏಕ್ಸಾರ ಬೋರ್ಮಾಳ ಎಲ್ಲ ಎಷ್ಟು ಚಂದಾಗ್ಯಾವ ಅಂತ ಮಗಳು ಅಂತಂದ್ರ ತಾಯಿ ಅಂತಾಳ, ಯವ್ವ ನನ್ನ ಸಲಾಗಿ ಅಲ್ಲ ತಾಯಿ ಅವು ತಂಗಿ, ಅವು ಎದಕ್ಕಂತಂದ್ರ ಸುಮ್ಮನ ಹಾಕೋತೀನಿ, ನಿನ್ ನಿಮ್ಮ ಅಪ್ಪನ ಕಾಡಿ ಬೇಡ ಬಂಗಾರನ ಎದಕ್ ತರಿಸ್ತಾನಂದ್ರ ನನ್ನ ಸಲಾಗಿ ಅಲ್ಲ, ನಾಳೆ ನೀ ಮದುವೆ ಆಗಿ ಹೋಗಿಲ್ಲ ನಿನ್ನ ಸಲಾಗೆ ಯವ್ವ ಅವೆಲ್ಲ, ನಾ ಸತ್ ನಂತರ ನಿನಗ ಅವು. ನೋಡ್ರಿ, ನೀವು ಹಾಕೋಬೇಕಂತ ಪ್ರೀತಿಯಿಂದ ಹಾಕೊಳ್ಳೋರಲ್ಲ, ನೀವು ಸಾಯುತಕ ಆ ನಂತರ ನನ್ನ ಮಗಳಿಗೆ ಅಂತ ತಿಳ್ಕೊಂಡು ಕೊಡ್ತಕ್ಕಂಥ ತಾಯಿಯಂದಿರು. ಅದಕ್ಕೆ ನಿಜವಾಗಿ ಅವುಗಳಿಗೆ ತಾಯಿಗಳಿಗೆ ದೇವ್ರಂತ ಕರೆದಾರ, ದೇವ್ರಂತ ಕರೆದಾರ. ಆ ತಾಯಿ ಮಗನಿಗೆ ಹೇಳಿದ್ರು ಕೇಳಿಲ್ಲ. ಒಂದೊಂದ್ ಸಾರಿ ನೋಡ್ಬೇಕು ನಮ್ಮ ಅವುಗಳು ಹೆಂಗಂದ್ರ ಹುಡುಗ ಅಳ್ಳಕ್ ಹತ್ತು ಅಂತಂದ್ರ ಎಷ್ಟು ಚಂದ ಅದಕ್ಕೆ ಸಮಾಧಾನ ಮಾಡ್ತೀರಿ. ನಮ್ಮ ಶರಣರ ಕೈಯಾಗ ಹುಡುಗರು ಗಪ್ಪಾಗಂಗಿಲ್ರಿ. ಅದಕ್ಕಂತಾರ ನೋಡ್ರಿ, ಆ ಹೆಣ್ಮಕ್ಳ ಬಾಯಾಗ ಮಾತು ನಿಂದ್ರಂಗಿಲ್ಲ ಅಂತ, ಗಂಡ್ಮಕ್ಳ ಬಗಲಾಗ ಕೂಸು ನಿಂದ್ರಂಗಿಲ್ಲ ಅಂತ. ನಿಂದ್ರಂಗಿಲ್ರಿ ಅವು. ಯಾಕಂತಂದ್ರ ಮತ್ತ ಅವ್ರ ಗಪ್ಪು ಮಾಡೋ ಪದ್ಧತಿ ಬೇರೆ. ನೀವು ಅಳ್ಳಾಕ ಹತ್ತಿ ಬಹಳ ಕೂಸ ತಿಳ್ಕೊಂಡು ಹೋದ ಅವನ ಮುಂದೆ ಕುಕ್ಕರ್ಸರಿ, ಸಾಕಾಗ್ಯದ ನನಗೆ ಈ ಹುಡುಗನ ಕಾಲಾಗ, ನೀನ ಗಪ್ ಮಾಡು ಅಂತ ಅವನ ಮುಂದೆ ಕುಂಡು ಸರಿ. ಅವ ಅಂತಾನ, ಏಯ್ ಸಮ್ ಹುಡುಗರು ಗಪ್ಪ ಹಾಕಾರ ಹಿಂಗ್ರಿ. ಮಾತಾಟ ಅಳ್ಳಾಕತ್ತಿದ್ದು ಮಾತಾಡ್ ಜೋರ್ಲೆ ಅಳ್ತಾವ ಅವು. ಮಾತಾಡ್ ಚೀರಿದ್ರೆ ಅದ ನಿಮ್ ಕೈಯಾಗ ಬಂದ್ರೆ ಬಾರೋ ಯಪ್ಪ ಬಾರೋ ಯಪ್ಪ, ಯಾಕೆ ಅಳ್ತೀವ ನನ್ನ ಮಗನ, ಬಾಯಪ್ಪ ಬಾಯಪ್ಪ ಅಂತ ತಗೊಂಡು ಹಿಂಗ ಹೆಗಲ ಮ್ಯಾಗ ಎದಿಗೆ ಹಾಕೊಂಡು ಹಿಂಗ ಮಾಡಿ ಚಪ್ಪಡಿಸಿರಂದ್ರ ಹುಡುಗ ಗಪ್ಪ. ನಿಮ್ಮ ಮತ್ತಕ್ಕೆ ಏನು ಮಂತ್ರಿತ್ತು ಏನು ಗೊತ್ತಿಲ್ಲವ, ಅಷ್ಟು ಚಂದ ವ್ಯವಸ್ಥೆ ಮಾಡ್ತೀರಿ ನೋಡ್ರಿ. ಅವು ಹುಡುಗರಿಟ್ಟು ಕೀಟಾಳಿರ್ತಾವ. ಏನಂತಂದ್ರ ನೀವು ಎಲ್ಲ ಕೆಲಸ ಮಾಡಿ ಊಟಕ್ಕೂ ಕೂತಿರ್ಬೇಕು, ಕೈಯಾಗ ರೊಟ್ಟಿ ತಗೊಂಡಿರ್ಬೇಕು, ಇನ್ನೇನು ಊಟ ಮಾಡ್ಬೇಕು ಅನ್ಕೊಡ್ದ ಅದು ಸಣ್ಣ ಹುಡುಗರ್ತೈತ್ಲ ಬಹಳ ಸುಮಾರು ಹುಡುಗರು ಯಾವಾಗ ಮಾಡ್ಬೇಕು ಯಾವಾಗ ಬಿಡ್ಬೇಕು ಅನ್ನೋದು ಇಲ್ಲ ಇಲ್ಲ. ರಗಡಿನ ಕತ್ತಕ ಟೈಮ್ ಇತ್ತು, ಹ್ಞೂ ಅವು ಊಟಕ್ಕೆ ಕೂತ್ಲಂದ್ರ ಅವ್ ಚಾಲು ಅವನ್. ಇಂಥ ಕಾಡು ಹುಡುಗರು. ಅದ ಅಪ್ಪ ಹೊರಗದ ಬಂದಿರ್ತಾನ, ಅವನ್ ಊಟಕ್ಕೆ ನೀಡ್ತಿರ್ತಿ, ಅವನ್ ಮುಂದ್ ತಾಟ್ ಇಟ್ಟಿರ್ತಿ, ಅವ ತಿಂತಿರ್ತಾನ. ಆಗ ಹುಡುಗ ಕೂತ್ ಹಿಂಗ ಮಾಡಿದ್ರ ಅವ ಅಂತಾನ, ಏನ್ ಬರ್ಬೇಕೋ ಇಲ್ಲಿ, ಏನ್ ಯಾವ್ದು ಏನ್ ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ, ಹೊಲಸ್ ಅಂತ ತಿಳ್ಕೊಂಡು ಬೇದ ಎದ್ದು ಹೋಗಿಬಿಡ್ತಾನ. ನಾವು ಊಟ ಮಾಡುವಾಗ ತಂದಿದೆಲ್ಲ ನಿನ್ನ ಮಗನ ಕರೆ ಅವ. ಆದ್ರೂ ಹುಡುಗನ ಬೇದ ಹೊಲಸ್ ಹಿಡ್ದೈತಿ ಮನಿ, ಯಾರ್ ಏನ್ ಹೇಳ್ಬೇಕು ಏನ್ ಬಿಡ್ಬೇಕು, ಏನ್ ತಿನ್ಬೇಕು ಏನ್ ಬಿಡ್ಬೇಕು, ಎದ್ದು ಹೊರಗೆ ಹೋಗಿಬಿಡ್ತಾನ ಅವ. ಅದ ನೀವು ಊಟ ಮಾಡುವಾಗ ಕೂಸ್ ಸಂಡಾಸ್ ಮಾಡ್ತಂದ್ರೆ ಪಟ್ನ ರೊಟ್ಟಿ ತೆಗೆದು ತಟ್ಟ್ಯಾಗಿಟ್ಟು ಮಗನ್ ಎತ್ಕೊಂಡು ಓದ್ ಅದನ್ನ ಸ್ವಚ್ಛ ತೊಳೆದು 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 ಮತ್ತೆ ಅರಿವ್ಯಾಗ ಹಾಕಿ ಮಣಗಿಸಿ ಮತ್ತೆ ಊಟ ಮಾಡ್ತೀವ. ಅದಕ್ಕೆ ನಿನಗೆ ದೇವರ ತರ ತಾಯಿ. ಜಗತ್ತಿನೊಳಗೆ ನಿಮ್ಮಂತವ್ರಿಗೆ ದೇವರಲ್ಲಾರ್ದ ಇನ್ಯಾರಿಗೆ ಅಣಬೇಕು? ಆ ತಾಯಿ ಅಟ್ಟ ಚಂದ ಕೂಸಿಗೆ ಬೆಳೆಸಿದ್ಲು, ಬ್ಯಾಡ ಅಂತ ಹೇಳಿದ್ರು ಕೇಳಿಲ್ಲ. ಯಾವ ನಾ ಬರೋಣ ಅಂತ ತಿಳ್ಕೊಂಡ ಆ ಲಿಂಗರಾಜ ದೇಸಾಯಿ ಅವ್ರ ಹೊಲಕ್ಕೆ ಕೆಲಸಕ್ಕೆ ಹೋದ. ಆಕೆ ಕೆಲಸ ಮಾಡಕತ್ತಿಳು, ಇವ ತಿರ್ಗಾಡಕತ್ತಿದ. ಆ ಕಂಟಿ ಈ ಕಂಟಿ, ಬಾರಿ ಗಿಡ ಮಾವಿನ ಗಿಡ ಹುಂಚಿನ ಗಿಡ ಕಲ್ಲು ಒಕ್ಕತ್ತು ತಿರ್ಗಾಡುವ ನೋಡ್ರಿ ನಮ್ಮ ಮಂದಿದು. ಇದು ಬಾಲ್ಯನ ಮಂದಿರ, ಇದು ಬಾಲ್ಯದ ಗೊತ್ತಾಗತ್ತಿಲ್ಲ ನಿಮ್ಗೆ. ಗುಲ್ಬರ್ಗ ಡಿಸ್ಟಿಕ್ದೊಳಗ ಮಂಗ್ಯಾಗಳಿಗೆ ಬಾಲ್ಯ ಆತಾರ್ರಿ. ಮಂಗ್ಯಾಗಳಿಗೆ ಏನತ್ತಾರ್ರಿ? ಬಾಲ್ಯ ಆತಾರ. ಉದ್ದನ ಬಾಲ್ ಇರ್ತಾವಲ್ಲ, ಈ ಹುಡುಗರಿಗೂ ಸುಮ್ ಬಾಲ್ ಇರುದಿಲ್ಲ ಅಟ್ಟರಿ, ಅವ್ರಿಗೆ ಇವಕ್ಕೆ ಏನ್ ಪರ್ಕಿಲ್ಲ. ಅವು ಹಂಗ ಒಂದ ತವದಲ್ಲಿ ಊಟ ನೋಡ್ರಿ ನೀವು. ಇಲ್ಲಿ ಕೂತಾವ್ ನೋಡ್ದ, ಅಲ್ಲಿ ಅಲ್ಲಿ ಕೂತಾವ್ ನೋಡ್ದ, ಮತ್ತೆ ಅವು ಗಿಡದಾಗ ಹಂಗ ಮಾಡ್ತಾವು, ಟಾನ್ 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 ಜಿಗದಾಡ್ದ ಜಿಗದಾಡ್ದ, ಇವು ಹಂಗ ಮಾಡ್ತಾವ ಅಲ್ಲಿಂದ ಇಲ್ಲಿ. ಅದಕ್ಕೆ ಅವಕ್ಕ ಬಾಲ್ಯ ಆತಾರ ಕಡೆ ಹುಡುಗರು. ಅವ ನಿಮ್ಗೆ ಹೇಳ್ತಾನ, ಆ ಮೂಲಿ ಈ ಮೂಲಿ ಆ ಹೊಲ ಈ ಹೊಲ ತಿರ್ಗಾಡಕತ್ತಿದ. ತಿರ್ಗಾಡಕೋತ ಹುಂಚಿನ ಗಿಡಕ್ಕೆ ಕಲ್ಲು ಹೋಗದ, ಬಾರಿ ಗಿಡಕ್ಕೆ ಕಲ್ಲು ಹೋಗದ, ಹಂಗ ಅಡ್ಡಾಡ್ಕೊಂತ ರೋಡ್ ದಂಡಿಗೆ ದೊಡ್ಡ ದೊಡ್ಡ ಮಾವಿನಕಾಯಿ ಆಗಿದ್ದು ಗಿಡಗಳು. ಲಿಂಗರಾಜ ದೇಸಾಯಿ ಅವ್ರು ಹಾದು ಹೊಂಟಿದ್ರು, ಇವ ಈಚೆ ಕಡೆ ನಿಂತು ಕಲ್ಲು ಒಗ್ಯಾಕತ್ತಿದ್ದ. ಒಂದು ಕಲ್ಲು ಹೋಗದ, ಎರಡು ಕಲ್ಲು ಹೋಗದ, ಮೂರನೇ ಕಲ್ಲು ದೊಡ್ಡದ ಹಿಂಗ ತಗೊಂಡು ಬೀಸಿ ಬಿಟ್ಟು ಹೋಗತಾನ. ಒಗದ ಆ ಕಲ್ಲೇನೋ ಹೋಗಿ ಮಾವಿನ ಗಿಡಕ್ಕೆ ಕೂತು ಮಾವಿನಕಾಯಿ ಎರಡು ಬಿದ್ದು. ಆದ್ರ ಆ ಕಲ್ಲು ಎಲ್ಲಿ ಹೋತು ಅಂದ್ರ ಆಚೆ ಕಡೆ ರೋಡ್ ದಂಡಿ ಹೋಗತಕ್ಕಂತ ಲಿಂಗರಾಜ ದೇಸಾಯಿ ಅವರಿಗೆ ಕಲ್ಲು ಇಷ್ಟು ದೊಡ್ಡ ಕಲ್ಲ ಹಿಂಗ ತಲೆಗೆ ಡಕ್ ಅಂತ ಬಡದು ಇಟ್ಟು ತಲೆಗೆ ತೂತು ಬಿದ್ದ ರಕ್ತ ಬೀಳಾಕತ್ತು. ಬಹಳ ರಕ್ತ ಹೋಗಿ ಅವರಿಗೆ ಪ್ರಜ್ಞಾ ಹೋಗಿ ಕೆಳಗೆ ಬಿದ್ದು ಬಿಟ್ಟರು ಲಿಂಗರಾಜ ದೇಸಾಯಿ ಅವರು. ಹದಿನೈದು ಇಪ್ಪತ್ತು ಮಂದಿ ಅಧಿಕಾರಿಗಳು, ಪಿ ಎಸ್ ಐ ಇದ್ರು, ಎ ಎಸ್ ಐ ಇದ್ರು, ಎಲ್ಲರೂ ಇದ್ರು. ಬಿಳಿ ಅರಿವೆಲ್ಲ ಕೆಂಪು ಅರಿವೆ, ಅದು ಅಷ್ಟು ಕೆಟ್ಟ ರಕ್ತ ಬಿತ್ತು. ಪಟ್ನ ಎಲ್ಲ ಅಧಿಕಾರಿಗಳು ತಗೊಂಡು ಗಾಡ್ಯಾಗ ಹಾಕೊಂಡು ವಾಯ್ ವಾಯ್ ಅಂತ ತಿಳ್ಕೊಂಡು ದೊಡ್ಡ ದವಾಖಾನೆಗೆ ಹೋಗಿ ಅಡ್ಮಿಟ್ ಮಾಡಿದ್ರು. ಅಷ್ಟರೊಳಗ ಪ್ರಜ್ಞಾ ತಪ್ಪಿತ್ತು ಅವ್ರದ್ದು, ತಲೆಗೇಟು ಬಿದ್ದಿತ್ತು ಮನಗಂಡ. ಹೋಗಿ ಸ್ಕ್ಯಾನ್ ಮಾಡ ಅದ ಇದ ಅಂತ ತಿಳ್ಕೊಂಡು ಸಲೈನ್ ಹಚ್ಚಿ ಎಲ್ಲ ವ್ಯವಸ್ಥೆ ಮಾಡಿದ್ರು. ಆಗ ಅವ್ರಿಗೆ ಪ್ರಜ್ಞಾ ಬಂದ, ಏನಾಯ್ತು ಹೆಂಗ ಏನಿಲ್ರಿ ದೇಸಾಯಿ ಅವರ, ಆ ಹುಡುಗ ಕಲ್ಲು ಹೋಗದಾನ, ಅವನಿಗೆ ದೊಡ್ಡ ಶಿಕ್ಷಾ ಕೊಡ್ತೀವಿ ಅಂತ ತಿಳ್ಕೊಂಡು ಆ P S I S P ಎಲ್ಲರೂ ಬಂದು ಆ ಹುಡುಗನ ಹುಡುಕಾಡಕತ್ತಿದ್ರು. ಎಲ್ಲ ಹುಡುಗ? ಅಟ್ರೊಳಗ ಅವ್ರವ್ವ ಹೆಂಗ ಬಡ್ಕೊಂಡು ಅಳ್ಳಾಕತ್ತಿದ್ಲು. ಯಾರೋ ಹೇಳಿದ್ರ ಆಕೆಗೆ, ಅರೆ ಅರೆ ನಿನ್ನ ಮಗ ಈ ಹೊಲದ ಮಾಲಕ ದೇಸಾಯಿ ಅವರು, ಅವ್ರ ತಲೆಗೆ ಕಲ್ಲು ಹೋಗದಾನ, ಅವ್ರೇನು ಸತ್ತಾರೋ ಬದುಕ್ಯಾರೋ ಗೊತ್ತಿಲ್ಲ, ತಲೆಗೆ ಪೆಟ್ಟು ಬಿದ್ದದ, ಕೆಳಗೆ ಬಿದ್ದಿದ್ರು, ಅಂಗಿ ದೋತರ ರಾಮ ರಕ್ತ ಆಗ್ಯದ, ಏನ್ ಮಾಡ್ತಾನೋ ಗೊತ್ತಿಲ್ಲ, ನಿನ್ನ ಮಗನ ಬಹುತೇಕ ಇನ್ನು ಶಿಕ್ಷಣ ಕೊಡ್ತಾರ, ಗಲ್ ಪಾಸಿ ಕೊಡ್ತಾರ ಅಂದುಕೊಳ್ಳೆ ಅವ್ರ ಇಟ್ಟು ಕೆಟ್ಟ ಅಳ್ಳಾಕತ್ತಿಳು. ಏನಂತಂದ್ರ, ಈ ರಾವ್ ನನ್ನ ಮಗ ಒಬ್ಬದಾನ, ನನ್ನ ಗಂಡ ಸತ್ತಾನ, ನಾನು ಬದುಕಿದ್ದ ನನ್ನ ಮಗನ ಸಲುವಾಗಿ ಅಂತ ಹೇಳಿ ಎಲ್ಲದ ನನ್ನ ಮಗ ಅಂತ ಹುಡುಕಾಡ್ಕೋ ಅಂತ ಆಕಿ ಬಂದ್ಲು. ಅಷ್ಟ್ರೊಳಗ ಇವ್ರು ಆ ಹುಡುಗನ ರೋಡ್ನಾಗ ಹಿಡ್ಕೊಂಡು ನಿಂತಿದ್ರು. ಬಾ ಮಗಣ, ಕಲ್ಲು ಹೋಗದಿ ದೇಸಾಯಿ ಅವರಿಗೆ ಹತ್ತು ಗಾಡಿ ಅಂತ ತಿಳ್ಕೊಂಡು ಅವ್ರ ಏನ್ ಮಾಡಕತ್ತಿದ್ರು, ಗಾಡಿಗೆ ಹತ್ಸಾಕತ್ತಿದ್ರು. ಹುಡುಗ ಸಣ್ಣ ಹುಡುಗ ಅಳ್ಳಾಕತ್ತಿದ್ರು, ಅಳ್ಳಾಕತ್ತಿತ್ತು. ಒಬ್ಬ ಪೊಲೀಸ್ ಒಂದ್ ಎರಡು ಕಪ್ಪಾಳಿಗೆ ಹೊಡೆದ. ಅಟ್ರೊಳಗ ಆಕಿ ನೋಡಿದ್ಲು, ಓಡಿ ಬಂದಕಿನ ಆ ಪೊಲೀಸ್ ಪಿ ಎಸ್ ಐ ಕಾಲ್ ಮೇಲೆ ಬಿದ್ದು ಉಳ್ಳಾಡಕತ್ತಿದ್ಲು. ಯಪ್ಪ ನನ್ನ ಮಗನಿಗೆ ಬಡಿಬೇಡ್ರಿ, ಯಪ್ಪ ನನ್ನ ಮಗನಿಗೆ ಬಡಿಬೇಡ್ರಿ, ಯಾಕಂತಂದ್ರ ನನ್ನ ಮಗ, ನಾನು ಬದುಕಿದ್ದ ನನ್ನ ಮಗನಿಗಾಗಿ, ಅವನಿಗೆ ಬಡಿಬೇಡ್ರಿ, ನನ್ನ ಮಗ ಏನಾರ ತಪ್ಪು ಮಾಡಿದ್ರೆ ನನಗೇನಪ್ಪ ಅಂತಂದ್ರೆ ಶಿಕ್ಷಾ ಕೊಡ್ರಿ, ಕರೆ ನನ್ನ ಮಗನಿಗೆ ಏನು ಅನ್ನಬೇಡ್ರಿ ಅಂತ ತಿಳ್ಕೊಂಡು ಎಷ್ಟು ಕಾಲು ಬಿದ್ದು ಕೇಳಿದ್ರು. ಅವರು ಪೊಲೀಸರು ಅವರೇ ಕೇಳ್ತಾರೆ. ಆ ಹೆಣ್ಮಗಳಿಗೆ ನುಗ್ಸಿದ್ರು ಕೆಳಗ, ಹುಡುಗನ ಗಾಡಿ ಹಚ್ಚಿದ್ರು, ಬಾವು ಅಂತ ಜೀಪ್ ಇಟ್ರು. ಆ ಪಾಪ ಹೆಣ್ಮಗಳು ಒಂದು ಸವನ ಬಟ್ಟೆ ಕವರಿಲ್ದ ಕೈ ಮಾಡ್ಕೊಂಡು ಯಪ್ಪಾ ಮಗನೇ ಅಂತ ಗಾಡಿ ಹಿಂದೆ ಓಡ್ತಾಳ ಓಡ್ತಾಳ. ಎಟ್ಟು ಓಡ್ತಾಳ ಹೆಣ್ಮಗಳು, ಒಂದು ಕಿಲೋಮೀಟರ್ ಓಡಾಳ, ಎರಡು ಕಿಲೋಮೀಟರ್ ಓಡಾಳ, ಶೀರಿ ಶರಗ್ ಹಿಂಗ ಕಸ ಹೊಡೆದಂಗ ಏಳ್ಯಾಕತ್ತದ. ಒಂದು ಸವನ ಕೈ ಮಾಡ್ಕೊಂಡು ಮಗನೇ ಮಗನೇ ಅಂತ ಅಳ್ಕೊಂತ ಹಿಂದ್ವಾದ್ಲು. ಗಾಡಿ ಕಾಣ್ಲಾರ್ದಂಗ ದೂರ ಹೋಯ್ತು. ಸೀದಾ ಎಲ್ಲಿಗೆ ಹೋಯ್ತು ಅಂತಂದ್ರ ಬೆಳಗಾವ್ ಅವ್ರ ದೇಸಾಯಿ ಅವ್ರು ಯಾವ ದವಾಖಾನೆಗಿದ್ರು ಅಲ್ಲಿ ಕರ್ಕೊಂಡು ಹೋಗಿ ನಿಲ್ಲಿಸಿದ್ರು. ನಿಲ್ಲಿಸಿ ಏನಂದ್ರು ಅಂತಂದ್ರ, ಅಲ್ಲ ಮತ್ತ ಇವನೇ ನೋಡ್ರಿ ದೇಸಾಯಿ ಅವ್ರ ನಿಮಗೆ ಕಲ್ಲು ಹೋಗದವ, ಇವನಿಗೆ ಶಿಕ್ಷಾ ಕೊಡ್ತೀವ್ರಿ, ನೀವ್ ಏನ್ ಹೇಳ್ತೀರಿ ಅದನ್ನ ಶಿಕ್ಷಾ ಕೊಡ್ತೀವಿ. ಈಗ ಸದ್ಯ ಗಲ್ಲು ಪಾಸಿ ಅಂದ್ರೆ ಗಲ್ಲು ಪಾಸಿ, ಜೀವಾವಧಿ ಅಂದ್ರೆ ಜೀವಾವಧಿ, ನೀವ್ ಏನ್ ಶಿಕ್ಷಾ ಹೇಳ್ತೀರಿ ಹೇಳ್ರಿ, ನಾವು ಅವನಿಗೆ ಹಂಗ್ ಕೊಡ್ತೀವಿ ಅಂತಂದಾಗ ದೇಸಾಯಿ ಅವ್ರಂದ್ರು, ಇವನೇ ಏನ್ ಕಲ್ಲು ಹೋಗದವ? ಹೌದ್ರಿ, ಇವನೇ ಕಲ್ಲು ಹೋಗದಾನ. ಸರಿ, ಯಾರಿಗೆ ಕಲ್ಲು ಹೋಗದಾನ? ನಿಮಗರಿ. ಹಾ, ಮತ್ತೆ ಶಿಕ್ಷಾ ಯಾರು ಕೊಡಬೇಕು? ನೀವೇ ಕೊಡ್ಬೇಕಲ್ರಿ. ಹಾ, ನಾನು ಶಿಕ್ಷಾ ಕೊಡ್ತೇನೆ ಅವ್ನಿಗೆ, ನೀವ್ ಯಾರು ಕೊಡ್ಬೇಡ್ರಿ. ನಾನು ಸಲೈನದೆಲ್ಲ ತೆಗಿರಿ, ಸಲೈನೆಲ್ಲ ತೆಗಿಸಿ ಗಾಡ್ಯಾಗ ಹತ್ತಿರು ಬಂದ ದೇಸಾಯಿ ಅವರು. ನಡ್ರಿ, ಆ ಹುಡುಗನು ಕರ್ಕೊಂಡ್ರು ಎಲ್ಲ ಅಧಿಕಾರಿಗಳು. ಎಲ್ಲಿಗಂತಂದ್ರೆ ನೋಂದಣಿ ಆಫೀಸಕ್, ನೋಂದಣಿ ಆಫೀಸಕ್ಕೆ ಹೋಗೋಣ ಅಂತ ತಿಳ್ಕೊಂಡ ಸೀದಾ ಅಟ್ರನ್ನು ಕರ್ಕೊಂಡು ಬಂದು ನೋಂದಣಾಧಿಕಾರಿ ಮುಂದೆ ಕುಂತ ಹೇಳ್ತಾರ, ಈ ಹುಡುಗನಿಗೆ ನನಗ ಕಲ್ಲು ಒಗದಾನ, ಕಲ್ಲು ಒಗದಿರ್ತಕ್ಕಂಥ ಹುಡುಗನಿಗೆ ಏನು ಶಿಕ್ಷಾ ಅಂತಂದ್ರ, ಆ ಮಾವಿನ ಗಿಡ ಇದ್ದದ ನಲವತ್ತು ಎಕರೆ ಹೊಲ ಏನತ್ಲ ಈ ಹುಡುಗನ ಹೆಸರಲ್ಲೇ ಬರೆದು ಬಿಡ್ರಿ ಅದನ್ನ. ಮಾವಿನ ಗಿಡ ಇದ್ದದ್ದು ನಲವತ್ತು ಎಕರೆ ಈ ಹುಡುಗನ ಹೆಸರಲ್ಲೇ ಬರೆದು ಬಿಡ್ರಿ. ಖರೀದಿ ಹಾಕಿಬಿಟ್ಟ.
ಅವ್ರು ಇದ್ದವ್ರು ಹಿಂದಿದ್ದವ್ರು ಅಂದ್ರು, ಅರೇ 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 ದೇಸಾಯಿ ಅವ್ರ ತಲಿನೇ ಕೆಟ್ಟದ, ಯಾಕಂದ್ರೆ ತೆಲಿಗೆ ಬಹಳ ಕೆಟ್ಟ ಪೆಟ್ಟು ಬಿದ್ದದ, ಇವ್ರಿಗೆ ಬಹುತೇಕ ತಲೆ ಸುದ್ದಿಲ್ಲ, ಇವ್ರನ್ನ ಧಾರವಾಡಕ್ಕೆ ಒಯ್ಬೇಕು ಹುಚ್ಚು ಸಹ ಆಸ್ಪತ್ರೆಗೆ ಅಂತೇಳಿ ಅವರೆಲ್ಲ ವಿಚಾರ ಮಾಡಾಕತ್ತಿದ್ರು. ದೇಸಾಯಿ ಅವ್ರು ಏನ್ ಮಾಡ್ರ ಅಂತಂದ್ರೆ, ತಮ್ಮ ಏನ್ ಮಾತಾಡಕತ್ತೀರಿ, ಏನ್ ಮಾತಾಡಕತ್ತೀರಿ, ಏನಿಲ್ರಿ ಸಾಹೇಬ್ರ, ಮತ್ತ ಇನ್ನೊಂದಿಟ್ಟ ದವಾಖಾನಿಗೆ ತೋರ್ಸುನ್ರಿ, <laughs> ಬೆಳ ಇದು ಧಾರವಾಡಕ್ಕೆ ಒಯ್ಯಾಕತ್ತೀರಿ, ನನಗ ಹುಚ್ಚಿಡ್ದದಂತ ತಿಳಿದಿರಿ, ನನಗ ಹುಚ್ಚಿಡ್ದಿಲ್ರೋ, ಯಾಕಂತಂದ್ರ ನಾನು ಇವನಿಗೆ ಮಾವಿನ ಗಿಡಕ್ಕೆ ಕಲ್ಲು ಒಗದಲ್ಲ, ಅದು ನನಗೆ ಬಂದು ಬಡದಲ್ಲ, ಅದರ ಸಲುವಾಗಿ ನಲವತ್ತು ಎಕರೆ ಹೊಲ ಬರ್ಯಾಕತ್ತಾರ, ಶಿಕ್ಷೆ ಕೊಡದು ಬಿಟ್ಟು ಅಂತ ತಿಳ್ಕೊಂಡು ಹುಚ್ಚಿಡ್ದದ ಅಂತೀರಿಲ್ಲ. ನನಗೆ ಹುಚ್ಚಿಡ್ದಿಲ್ಲ ತಮ್ಮ, ಯಾಕಂತಂದ್ರ ಮಾವಿನ ಗಿಡ ನೋಡ್ರಿ, ಮಾವಿನ ಗಿಡಕ್ಕ ಕಲ್ಲು ಒಗದಾನವ, ಮಾವಿನ ಗಿಡ ಕಲ್ಲು ಒಗಸ್ಕೊಂಡ, ಮಾವಿನ ಗಿಡ ಕಲ್ಲು ಒಗಸ್ಕೊಂಡ ಎರಡು ಹಣ್ಣು ಕೊಟ್ಟದ, ಮತ್ತ ಗಿಡ ಕಲ್ಲು ಒಗಸ್ಕೊಂಡು ಎರಡು ಹಣ್ಣು ಕೊಡ್ತದ ಅಂತಂದ್ರ, ನಾ ಮನುಷ್ಯ ಆಗಿ ಹುಟ್ಟಿ ಅವನ ಕಡೆ ಕಲ್ಲು ಒಗಸ್ಕೊಂಡ್ರ ಅವನಿಗೆ ಶಿಕ್ಷಾ ಕೊಟ್ಟನಂತಂದ್ರ ಆ ಮಾವಿನ ಗಿಡದ ಗಿಡಕ್ಕಿಂತ ಕಡಿ ಅಕ್ಕನು ತಮ್ಮ ನಾನು, ಮಾವಿನ ಗಿಡದಕ್ಕಿಂತ ಕಡಿ ಅಕ್ಕನ್ ನಾನು. ಯಾಕಂತಂದ್ರ ಗಿಡ ಕಲ್ಲು ಒಗಸ್ಕೊಂಡು ಹಣ್ಣು ಕೊಟ್ಟದ, ನಾನು ಕಲ್ಲು ಒಗಸ್ಕೊಂಡು ಅವನಿಗೆ ಶಿಕ್ಷಾ ಕೊಟ್ಟನಂದ್ರ ಅವನಕ್ಕಿಂತ ಕಡಿ ಆಗತ್ತನ, ಅದಕ್ಕಿಂತ ಕಡಿ ಆಗತ್ತನೋ ತಮ್ಮ ಅಂತ ತಿಳ್ಕೊಂಡ ದೇಸಾಯಿ ಅವ್ರು ಹೇಳಿದ್ರಂತ. ಹಂಗ ಪರೋಪಕಾರಾಯ ಫಲಂತಿ ವೃಕ್ಷ, ಉಪಕಾರ ಮಾಡ್ಬೇಕ ನಾವು ಇನ್ನೊಬ್ಬರಿಗೆ.